ಪ್ರಾಯೋಜಕರು ಕೇವ ಆಯುರ್ವೇದ.
ಹೆಣ್ಣಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಕೇಳಲೇಬೇಕಾದ 9 ಮಾತುಗಳು. ಒಬ್ಬ ಹೆಣ್ಣಾಗಿ ನಿಮ್ಮ ಜೀವನ ಬಹಳ ಮುಖ್ಯವಾದದ್ದು. ನೀವು ಆಯಾಸಗೊಂಡಿದ್ದರೆ ಅಥವಾ ನಿಮಗೆ ಯಾರೂ ಬೆಲೆ ಕೊಡುತ್ತಿಲ್ಲ ಎಂದು ಅನ್ನಿಸಿದರೆ ಈ 9 ಮಾತುಗಳನ್ನು ಗಮನವಿಟ್ಟು ಕೇಳಿ. 1. ನಿಮ್ಮ ಸ್ವಂತ ಹಣ ನಿಮ್ಮ ಬಳಿ ಇರಲಿ. ಅದು ಎಷ್ಟೇ ಆಗಿರಲಿ, ಸ್ವಲ್ಪವೇ ಇರಲಿ, ನಿಮ್ಮ ಸ್ವಂತ ದುಡಿಮೆಯ ಅಥವಾ ಉಳಿತಾಯದ ಹಣ ನಿಮ್ಮ ಕೈಯಲ್ಲಿರಬೇಕು. ನಿಮ್ಮ ಬಳಿ ಹಣವಿದ್ದರೆ ಅದು ನಿಮಗೆ ಒಂದು ಧೈರ್ಯ ಕೊಡುತ್ತದೆ. ನಿಮಗೆ ಇಷ್ಟವಿಲ್ಲದ ಕಡೆ ಇರಬೇಕಾಗಿಲ್ಲ, ಯಾರ ಮುಂದೆಯೂ ಕೈಚಾಚಬೇಕಾಗಿಲ್ಲ. ನಿಮ್ಮ ಹಣವೇ ನಿಮ್ಮ ದೊಡ್ಡ ಶಕ್ತಿ. 2. ಎಲ್ಲರನ್ನೂ ನೀವೊಬ್ಬರೇ ಖುಷಿಪಡಿಸಲು ಸಾಧ್ಯವಿಲ್ಲ. ನೀವು ಎಲ್ಲವನ್ನೂ ನೋಡಿಕೊಳ್ಳುತ್ತೀರಿ ಸರಿ, ಆದರೆ ನಿಮ್ಮ ಶಕ್ತಿಯ ಬಗ್ಗೆಯೂ ಯೋಚಿಸಿ. ನಿಮ್ಮಲ್ಲೇ ಶಕ್ತಿ ಇಲ್ಲದಿದ್ದರೆ ನೀವು ಬೇರೆಯವರಿಗೆ ಹೇಗೆ ಸಹಾಯ ಮಾಡುತ್ತೀರಿ? ಅದಕ್ಕೆ ಮೊದಲು ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸಿ. ಸುಸ್ತಾದಾಗ ವಿಶ್ರಾಂತಿ ತೆಗೆದುಕೊಳ್ಳಿ. ಅದು ಸ್ವಾರ್ಥವಲ್ಲ, ಅದು ಅವಶ್ಯಕ. 3. ನಿಮ್ಮ ಇಡೀ ಪ್ರಪಂಚವನ್ನು ಒಬ್ಬರಿಗೆ ಸೀಮಿತ ಮಾಡಬೇಡಿ. ಪ್ರೀತಿ ಮಾಡಿ, ತಪ್ಪೇನಿಲ್ಲ. ಆದರೆ ನಿಮ್ಮ ಪೂರ್ತಿ ಪ್ರಪಂಚ, ನಿಮ್ಮ ಪೂರ್ತಿ ಸಂತೋಷ ಕೇವಲ ಒಬ್ಬ ವ್ಯಕ್ತಿಯ ಮೇಲೆ ಅವಲಂಬಿತವಾಗಿರಬಾರದು. ಅವರು ದೂರವಾದರೆ ನಿಮ್ಮ ಬದುಕೇ ಶೂನ್ಯವಾದಂತೆ ಅನಿಸುತ್ತದೆ. ಹಾಗಾಗಲು ಬಿಡಬೇಡಿ. ನಿಮಗೂ ಸ್ವಂತ ಸ್ನೇಹಿತರು, ಇಷ್ಟಗಳು ಮತ್ತು ಕನಸುಗಳು ಇರಬೇಕು. 4. ಎಲ್ಲರಿಗೂ ಎಲ್ಲವನ್ನೂ ವಿವರಿಸಲು ಹೋಗಬೇಡಿ. ಕೆಲವರು ನೀವು ಏನೇ ಮಾಡಿದರೂ ತಪ್ಪೇ ಕಂಡುಹಿಡಿಯುತ್ತಾರೆ. ಅಂತವರ ಮುಂದೆ ನೀವು ಯಾಕೆ ಹಾಗೆ ಮಾಡಿದೆ ಎಂದು ಪದೇ ಪದೇ ಹೇಳಿ ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. ಯಾರು ನಿಮ್ಮನ್ನು ನಂಬುವುದಿಲ್ಲವೋ ಅವರ ಮುಂದೆ ಮೌನವಾಗಿರುವುದೇ ಉತ್ತಮ. 5. ನಿಮ್ಮ ಒಳ್ಳೆಯತನವನ್ನು ಎಲ್ಲರೂ ಬಳಸಿಕೊಳ್ಳಲು ಬಿಡಬೇಡಿ. ನೀವು ಒಳ್ಳೆಯವರು ಎಂದು ಎಲ್ಲರೂ ನಿಮ್ಮ ಲಾಭ ಪಡೆಯಲು ಪ್ರಯತ್ನಿಸುತ್ತಾರೆ. ಯಾರು ನಿಮ್ಮ ಒಳ್ಳೆಯತನಕ್ಕೆ ಅರ್ಹರು ಎಂದು ತಿಳಿದುಕೊಂಡು ಸಹಾಯ ಮಾಡಿ. ಎಲ್ಲರಿಗೂ ಸಹಾಯ ಮಾಡಲು ಹೋಗಿ ನೀವು ಕಷ್ಟಕ್ಕೆ ಸಿಲುಕಿಕೊಳ್ಳಬೇಡಿ. ಇಲ್ಲ ಎಂದು ಹೇಳುವುದನ್ನು ಕಲಿಯಿರಿ, ಅದರಲ್ಲಿ ತಪ್ಪೇನಿಲ್ಲ. 6. ಒಂಟಿಯಾಗಿರಲು ಹೆದರಬೇಡಿ. ಒಂಟಿಯಾಗಿ ಇರಬೇಕಾಗುತ್ತದೆ ಎಂದು ಭಯಪಟ್ಟು ನಿಮಗೆ ಗೌರವ ಕೊಡದವರ ಜೊತೆ ಜೀವನ ನಡೆಸಬೇಡಿ. ಒಂಟಿಯಾಗಿ ಇರುವುದರಲ್ಲಿ ತಪ್ಪೇನಿಲ್ಲ, ಅದು ನಿಮಗೆ ನಿಮ್ಮ ಬಗ್ಗೆ ಯೋಚಿಸಲು ಸಮಯ ಕೊಡುತ್ತದೆ. ಆ ಭಯ ಹೋದರೆ ನೀವು ಧೈರ್ಯವಾಗಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. 7. ಹಳೆಯ ತಪ್ಪುಗಳಿಗಾಗಿ ನಿಮ್ಮನ್ನು ನೀವೇ ದೂಷಿಸಬೇಡಿ. ಹಿಂದೆ ಆಗಿಹೋದ ತಪ್ಪಿಗೆ ನಿಮ್ಮನ್ನು ನೀವೇ ಶಿಕ್ಷಿಸಿಕೊಳ್ಳುವುದನ್ನು ನಿಲ್ಲಿಸಿ. ಆಗ ನಿಮಗೆ ಅಷ್ಟು ತಿಳಿದಿರಲಿಲ್ಲ, ಅದಕ್ಕೆ ಹಾಗೆ ಮಾಡಿದ್ದೀರಿ. ಅದರಿಂದ ಪಾಠ ಕಲಿತು ಮುಂದೆ ಸಾಗಿ. ನಿಮ್ಮನ್ನು ನೀವು ಕ್ಷಮಿಸಿ, ಆಗಲೇ ನೀವು ನೆಮ್ಮದಿಯಾಗಿರಲು ಸಾಧ್ಯ. 8. ನಿಮ್ಮ ಆರೋಗ್ಯ ಎಲ್ಲಕ್ಕಿಂತ ಮುಖ್ಯ. ಬೇರೆಲ್ಲ ಜವಾಬ್ದಾರಿಗಳ ಮಧ್ಯೆ ನಿಮ್ಮ ಆರೋಗ್ಯವನ್ನು ಮರೆಯಬೇಡಿ. ದೇಹವನ್ನು ಚೆನ್ನಾಗಿ ನೋಡಿಕೊಳ್ಳಿ. ಸಣ್ಣ ಪುಟ್ಟ ನೋವು ಬಂದರೆ ಅದನ್ನು ಅಲಕ್ಷ್ಯ ಮಾಡಬೇಡಿ. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಬೇರೆಲ್ಲವನ್ನೂ ನಿಭಾಯಿಸಲು ಸಾಧ್ಯ. 9. ಸೇಡು ತೀರಿಸಿಕೊಳ್ಳುವ ಯೋಚನೆ ಬಿಟ್ಟುಬಿಡಿ. ನಿಮಗೆ ಕೆಟ್ಟದು ಮಾಡಿದವರ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಎಂದು ಯೋಚಿಸಬೇಡಿ. ಆ ಕೋಪವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡರೆ ನೋವು ನಿಮಗೇ ಹೊರತು ಅವರಿಗಲ್ಲ.
ಅವರನ್ನು ಅವರ ಪಾಡಿಗೆ ಬಿಟ್ಟು ನಿಮ್ಮ ದಾರಿಯಲ್ಲಿ ನೀವು ನೆಮ್ಮದಿಯಾಗಿ ಮುಂದೆ ಸಾಗಿ. ಈ ಮಾತುಗಳನ್ನು ಯಾವಾಗಲೂ ನೆನಪಿನಲ್ಲಿಡಿ. ನೀವು ಬಹಳ ಶಕ್ತಿಶಾಲಿ ಮತ್ತು ಗೌರವಕ್ಕೆ ಅರ್ಹರು. ಈ ಮಾತುಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.